ಗುಂಪು ಹಲ್ಲೆಯಿಂದ ಹತ್ಯೆಗೊಳಗಾದ ಒಟ್ಟು ಘಟನೆ ಏನಿದೆ ಇದರ ಒಂದು ಚಿತ್ರಣ ತೆಗೆದುಕೊಳ್ಳೋಣ. ಈ ಬಗ್ಗೆ ಮತ್ತಷ್ಟು ಮಾತನಾಡೋದಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದ ಸಾಹುಲ್ ಹಮೀದ್ ಅವರು ನಮ್ಮ ಜೊತೆಗಿದ್ದಾರೆ. ಬೆಳಗಿನ ಜಾವದವರೆಗೂ ಕೂಡ ತಾವಲ್ಲೇ ಇದ್ರಿ, ಕುಟುಂಬದವರು ಬಂದು ಹಸ್ತಾಂತರ ಆಯಿತು. ಏನು ಹೇಳ್ತಾರೆ ಮನೆಯವರು, ಏನು ಹೇಳ್ತಾರೆ, ಹೇಗಿತ್ತು ಅಲ್ಲಿಯ ವಾತಾವರಣ, ಹೇಗಿತ್ತು, ಅವರ ದುಃಖ ಹೇಗಿತ್ತು ಅಂತ?
ಒಂದು ತೀರಾ ಬಡ ಕುಟುಂಬದಿಂದ ಬಂದಂಥವನು. ಅವರು 5 ಜನ ಮಕ್ಕಳಲ್ಲಿ ಈ ಮೃತನಾದ ಮಹಮ್ಮದ್ ಅಶ್ರಫ್ ನಾಲ್ಕನೆಯವ. ಅವರು 3 ಗಂಡು ಮಕ್ಕಳು ಮತ್ತು 2 ಹೆಣ್ಣುಮಕ್ಕಳು. ವಯನಾಡಿನ ಮಾನಂದವಾಡಿಯ ಪಕ್ಕದ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿರುವಂಥವರು. ತಂದೆ ತಾಯಿ ಇದ್ದಾರೆ. ಆಮೇಲೆ ಈ ಮನುಷ್ಯ ಸ್ವಲ್ಪ ಇವರ ಮಾನಸಿಕ ಆರೋಗ್ಯ ಅಷ್ಟು ಸರಿ ಇರಲಿಲ್ಲ. ಕೆಲವೊಮ್ಮೆಲ್ಲ ಮನೆ ಬಿಟ್ಟು ಹೋದರೆ ಕೆಲವು ದಿನ ಹೊರಗಿರ್ತಾಯಿದ್ರು. ಆಮೇಲೆ ಕೆಲವು ದಿನ ಕಳೆದು ಬರ್ತಾಯಿದ್ರು. ತಾಯಿಗೆ ಏನಾದರೂ ದುಡ್ಡು ಕೊಡ್ತಾಯಿದ್ರು. ಏನಾದರೂ ಹಳ್ಳಿ ಹಳ್ಳಿಗಳಲ್ಲಿ ನಗರಗಳಲ್ಲಿ ಹೋಗಿ ಪ್ಲಾಸ್ಟಿಕ್ಕನ್ನು ಹೆಕ್ಕಿ ಇಂಥದ್ದನ್ನೆಲ್ಲ ಹೆಕ್ಕಿ ಅದನ್ನು ಮಾರಿ ಜೀವನ ಸಾಗಿಸ್ತಾಯಿದ್ರು. ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಿದ ಕಡೆ ಮಲಗ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಬಹಳ ಸಾಧು ಮತ್ತು ಅತ್ಯಂತ ಪಾಪ ಮತ್ತು ಯಾರಿಗೂ ನಿರುಪದ್ರವಿ, ಯಾರಿಗೂ ತೊಂದರೆ ಕೊಡದಂತಹ ಬಹಳ ಮೌನಿ ಅಂತ ಅವನ ತಮ್ಮ ಯಾರು ಅಬ್ದುಲ್ ಜಬ್ಬಾರ್ ಅವರು ಇಲ್ಲಿ ತ್ರಿವೆಂಡ್ರಮ್ನಲ್ಲಿ ಅವರು ವಾಸಿಸ್ತಾ ಇದ್ದಾರೆ. ಈ ಮೊನ್ನೆಯಿಂದ ಲುಕೌಟ್ ನೋಟಿಸ್ ಬಂದ ಮೇಲೆ ಈ ಮೃತ ವ್ಯಕ್ತಿಯ ಬಗ್ಗೆ ಅವರ ಪರಿಚಯಕ್ಕೆ ಬೇಕಾಗಿ ಸಾಕಷ್ಟು ಹುಡುಕಾಟ ನಡೆದಿದೆ. ಕೊನೆಗೂ ಈ ಮನುಷ್ಯ ಮಲಯಾಳ ಮಾತಾಡ್ತಾ ಇದ್ದ ಎಂಬ ಮಾತು ನಮ್ಮ ಕಮಿಷನರ್ ಸಾಹೇಬರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಆಗ ಕೇರಳದವನಾಗಿರಬಹುದು ಎಂಬ ಒಂದು ಸಂಶಯವು ಸಹ ಮೂಡಿತು. ಹಾಗಾಗಿ ಆಮೇಲೆ ನಮಗೆ ಮಾಹಿತಿ ಬಂತು, ಕೇರಳದ ವಯನಾಡಿನ ಮಾನಂದವಾಡಿಯ ಪಕ್ಕದ ಒಂದು ಹಳ್ಳಿಯಲ್ಲಿರುವ ಮಹಮ್ಮದ್ ಅಶ್ರಫ್ ಎಂಬ ವ್ಯಕ್ತಿಯೇ ಇದು ಆಗಿರಬಹುದು ಎಂಬ ಸಂಶಯದ ಮೇಲೆ ಅವನ ತಮ್ಮನನ್ನು ಇಲ್ಲಿ ಬರಲಿಕ್ಕೆ ನಾವು ವ್ಯವಸ್ಥೆ ಮಾಡಿದೆವು. ತಮ್ಮ ಬಂದು ಬರುವಾಗ ನಿನ್ನೆ ರಾತ್ರಿ ಸುಮಾರು 2:30-3 ಗಂಟೆ ರಾತ್ರಿಗೆ ಮಂಗಳೂರು ತಲುಪಿದ್ದಾರೆ. ನಾವೆಲ್ಲ ಶವಾಗಾರದ ಪಕ್ಕದಲ್ಲಿ ನಾವು ಕಾಯ್ತಾ ಇದ್ದೆವು. ಪೊಲೀಸರೆಲ್ಲ ಇದ್ದರು. ಇದ್ದು ಅವರ ತಮ್ಮ ಅಬ್ದುಲ್ ಜಬ್ಬಾರ್ ಬಂದು ಶವದ ಗುರುತನ್ನು ನೋಡಿದಾಗ ಇದು ತನ್ನ ಅಣ್ಣ ಅಬ್ದುಲ್ ಜಬ್ಬಾರ್ ಅಂತ ಒಪ್ಪಿಕೊಂಡ. ಮತ್ತು ತಮ್ಮನಿಗೆ 36 ವರ್ಷ ಆಗಿದೆ, ಈ ಮೊಹಮ್ಮದ್ ಅಶ್ರಫ್ನಿಗೆ 38 ವರ್ಷ ಆಗಿದೆ. ಒಂದು ತಿಂಗಳ ಹಿಂದೆ ಮನೆಯಿಂದ ಹೊರಟವ ಅವನ ಇರಲಿಲ್ಲ. ಅವನ ಹತ್ರ ಒಂದು ಮೊಬೈಲ್ ಇತ್ತು. ಆ ಮೊಬೈಲ್ ತಮ್ಮನ ಹೆಸರಿನ ಸಿಮ್ಮನ್ನು ಹಾಕಿ ಅದನ್ನು ಉಪಯೋಗಿಸ್ತಾ ಇದ್ದ. ಆಮೇಲೆ ಆ ಮೊಬೈಲ್ ಈಗ ಕಾಣ್ತಾ ಇಲ್ಲ ಒಂದು. ಎರಡನೇದಾಗಿ ಮನುಷ್ಯ ವಾಮಂಜೂರಿನ ಪಕ್ಕದ ಕುಡುಪು ಎಂಬಲ್ಲಿನ ಅಲ್ಲಿ ಒಂದು ಸಾಮ್ರಾಟ್ ಕ್ಲಬ್ ಅಂತ ಇದೆ. ಆ ಕ್ಲಬ್ನ ಆಶ್ರಯದ ಒಂದು ಮೈದಾನ ಇದೆ, ಅದಕ್ಕೆ ಹಿಂದೂ ಮೈದಾನ ಅಂತೇಳಿ ಕರೀತಾರೆ. ಹಿಂದೂ ಬಾಂಧವರು ಹೆಚ್ಚಾಗಿ ಅಲ್ಲಿ ಕ್ರಿಕೆಟ್ ಆಡುವಂಥದ್ದು ಸಹಜ. ಬೇರೆ ಅನ್ಯ ಧರ್ಮೀಯರೆಲ್ಲ, ಬೇರೆ ಧರ್ಮೀಯರೆಲ್ಲ ಅಲ್ಲಿ ಆ ಕ್ರಿಕೆಟ್ ಗ್ರೌಂಡಿಗೆ ಬರ್ತಾ ಇರುವುದು ಕಡಿಮೆ ಅಂತ ಹೇಳುವಂಥ ಒಂದು ಮಾತಿದೆ. ಅಲ್ಲಿ ಕ್ರಿಕೆಟ್ ಆದಿತ್ಯವಾರ ಭಾನುವಾರ ಅಲ್ಲಿಯ ಕ್ರಿಕೆಟ್ ಪಂದ್ಯಾಟ ನಡೀತಾ ಇತ್ತು. ಆ ವೇಳೆಯಲ್ಲಿ ಈ ಮನುಷ್ಯ ಅಲ್ಲಿ ಹೋಗಿದ್ದಾರೆ. ಹೋದ ಸಂದರ್ಭದಲ್ಲಿ ಇವರ ಏನೋ ಒಂದು ವಿಷಯಕ್ಕೆ ಈಗ ಕಮಿಷನರ್ ಹೇಳುವಾಗ ಒಂದು ಕ್ಷುಲ್ಲಕ ವಿಚಾರ ಅಂತ, ಇದುವರೆಗೆ ಆ ಕ್ಷುಲ್ಲಕ ವಿಚಾರ ಏನು ಎಂಬುದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆಮೇಲೆ ಮೊನ್ನೆಯಿಂದ ಕೆಲವು ಜನ ಮಾತಾಡ್ತಾ ಇದ್ರು, ದೇಶ ವಿರೋಧಿ ಘೋಷಣೆಯನ್ನು ಏನೋ ಕೂಗಿದ್ದಾನೆ ಎಂಬ ಒಂದು ವದಂತಿ ಸಹ ಇತ್ತು. ಅದನ್ನು ಸಹ ಯಾರು ಕೇಳಿದ್ದಾರೆ, ಕೂಗಿದ್ದನ್ನು ಯಾರು ಕೇಳಿದ್ದಾರೆ, ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದರೆ ಒಂದು ಹರಿದಾಡ್ತಾ ಇತ್ತು ಇಂಥದ್ದೆಲ್ಲ. ಹಾಗಾಗಿ ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿ ಸಚಿನ್ ಎಂಬಾತ ಮೊದಲಾಗಿ ದೊಣ್ಣೆಯಿಂದ ಮಾರಕವಾಗಿ ಹೊಡೆದಿದ್ದಾರೆ. ಅದನ್ನು ನೋಡಿಕೊಂಡು ಉಳಿದವರೆಲ್ಲ ಸುಮಾರು 30-40 ಅಷ್ಟು ಜನ ದೊಡ್ಡ ತಂಡ ಏಕಾಏಕಿ ಇವರ ಮೇಲೆ ದಾಳಿ ಮಾಡಿದೆ. ದಾಳಿ ಭೀಕರವಾದ ದಾಳಿ ಮಾಡಿದೆ. ಮರ್ಮಾಂಗಕ್ಕೆ ತುಳಿದಿದ್ದಾರೆ. ಅವರ ದೇಹದಲ್ಲಿ ಮೊದಲಿಗೆ ಪೊಲೀಸ್ನವರು ಪ್ರಾಥಮಿಕವಾಗಿ ಬಂದಾಗ ನಮ್ಮ ಹತ್ರ ಹೇಳಿದ್ದು ದೇಹದಲ್ಲಿ ಯಾವುದೇ ಗಾಯಗಳಿಲ್ಲ ಅಂತ ಹೇಳಿದರು. ನಾವು ಕಮಿಷನರ್ ಒತ್ತಾಯಪಡಿಸಿದೆವು, ನಮಗೆ ಇದರ ದೇಹವನ್ನು ಪರೀಕ್ಷೆ ಮಾಡಬೇಕು, ನಾವು ನೋಡಬೇಕು, ನೀವು ಹೇಳ್ತಾ ಇರೋ ಮಾತನ್ನು ನಮಗೆ ನಂಬಲಿಕ್ಕೆ ಆಗುವುದಿಲ್ಲ. ನಾವೊಂದು 10 ಜನ ನಾವು ಮಂಗಳೂರಿನ ಶವಾಗಾರಕ್ಕೆ ಹೋಗಿ ಆ ದೇಹವನ್ನು ಪರಿಶೀಲನೆ ಮಾಡಿದೆವು. ದೇಹದಲ್ಲಿ ತಲೆಯಿಂದ ಕಾಲಿನವರೆಗೂ ಗಾಯಗಳಿವೆ. ನಿನ್ನೆ ಮೃತದೇಹವನ್ನು ಸ್ನಾನ ಮಾಡಿಸುವ ಸಂದರ್ಭದಲ್ಲಿ ಅದರಲ್ಲಿ ವಿಡಿಯೋ ಮಾಡಿದ್ದಾರೆ. ಸುಮಾರು ಇಡೀ ದೇಹದಲ್ಲಿ ದೊಣ್ಣೆಯಿಂದ ಹೊಡೆದದ್ದು ಮತ್ತು ಆಯುಧದಿಂದ ತಿವಿದಂತಹ ದೊಡ್ಡ ಮಟ್ಟದ ಗಾಯಗಳೆಲ್ಲ ಇವೆ ಸ್ಪಷ್ಟವಾಗಿವೆ.
ಒಂದು ಅಂದರೆ ಈಗ ಗೃಹ ಸಚಿವರನ್ನ ಯಾರು ಮಿಸ್ಗೈಡ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಗೃಹ ಸಚಿವರೇ ಹೇಳ್ತಾರೆ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಘೋಷಣೆ ಕೂಗಿದ ಅಂತ. ಏನು ಹೇಳ್ತೀರಿ ಆ ಬಗ್ಗೆ, ತಾವೇನು ಹೇಳ್ತೀರಿ?
ಮೊನ್ನೆ ಈ ದುಷ್ಕರ್ಮಿಗಳು ಕೊಂದಾಗ ಈ ಸತ್ತು ಹೋದ್ಮೇಲೆ ಅವರಿಗೆ ಇದನ್ನು ಯಾಕೆ ಕೊಂದೆ ಎಂಬುದರ ಬಗ್ಗೆ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇದೊಂದು ಪಾಕಿಸ್ತಾನದ ಹೆಸರು ಹೇಳಿ ಇದನ್ನು ಬಚಾವಾಗುವಂಥ ಒಂದು, ಅದನ್ನು ಲೇಬಲ್ ಹಚ್ಚಿ ಬಚಾವಾಗುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಆ ಸುದ್ದಿ ಹೊರಗೆ ಬಿಟ್ಟಿದ್ದಾರೆ, ಸಾರ್ವಜನಿಕರು ಅದನ್ನು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಿನ್ನೆ ಪೊಲೀಸ್ ಕಮಿಷನರ್ ಹೇಳಿದಾಗ ಇದು ಯಾವುದು ಮಾತು ಬರಲಿಲ್ಲ. ಆದರೆ ಒಂದೊಂದು ಸತ್ಯ ಯಾರೋ ಗೃಹ ಸಚಿವರಿಗೆ ಮಿಸ್ಗೈಡ್ ಮಾಡಿದ್ದಾರೆ ಮತ್ತು ಪೊಲೀಸ್ ಮೂಲಗಳ ಅಲ್ಲದಿದ್ದ ಅಥವಾ ಯಾರೋ ಪೊಲೀಸರಲ್ಲೇ ಗೃಹ ಸಚಿವರನ್ನು ಒಂದು ತಪ್ಪು ಮಾಹಿತಿ ಕೊಟ್ಟು ಗೊಂದಲಕ್ಕೆ ಸೃಷ್ಟಿಸುವಂಥ ಕೆಲಸ ಮಾಡಿದ್ದಾರೆ. ಇದನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ. ನಾವು ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಹೇಳಿದ್ದೇವೆ, ಗೃಹ ಸಚಿವರು ಏನು ಹೇಳಿಕೆ ಉಂಟು ಅದು ಒಪ್ಪುವಂಥದ್ದು ಅಲ್ವೇ ಅಲ್ಲ. ಮತ್ತು ಅವರಿಗೆ ಆ ಪಾಕಿಸ್ತಾನ ಜಿಂದಾಬಾದ್ ಯಾರಿಗೆ, ಅವರಿಗೆ ಒಬ್ಬರಿಗೆ ಕೇಳಿಸಿದ್ದ, ಮತ್ತು ಬೇರೆ ಯಾರಿಗೂ ಉಳಿದಂತೆ ಕೇಳಿಸಿಲ್ಲ, ಪೊಲೀಸ್ ಇಲಾಖೆಯವರಿಗೆ ಕೇಳಿಸಲಿಲ್ಲ, ಯಾರೂ ಸಾರ್ವಜನಿಕವಾಗಿ ಅಷ್ಟು ಜನ ಇದ್ದರು ಯಾರಿಗೂ ಈ ಬಗ್ಗೆ ಘೋಷಣೆ ಕೇಳಿದ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ಒಂದಂತೂ ಸ್ಪಷ್ಟ, ಅವನನ್ನು ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಹತ್ಯೆ ಮಾಡಿದ ಉದ್ದೇಶ ಒಂದೇ, ಅವ ಒಬ್ಬ ಮುಸ್ಲಿಂ ಮತೀಯನಾಗಿದ್ದ ಎಂಬ ಒಂದೇ ಏಕೈಕ ಕಾರಣಕ್ಕೆ. ಮತ್ತು ಹೊಡೆದವರೆಲ್ಲ ಬಜರಂಗ ದಳ ಮತ್ತು ಕೆಲವು ಸಂಘ ಪರಿವಾರದ ಸಂಘಟನೆಗಳಿಗೆ ಸೇರಿದವರು ಅಂತ ಹೇಳಿ ಜನ ಮಾತಾಡಿಕೊಳ್ತಾ ಇದ್ದಾರೆ. ಮರ್ಮಾಂಗಕ್ಕೆ ತುಳಿದಿದ್ದಾರೆ, ಆಮೇಲೆ ಭೀಕರವಾಗಿ ಅವನ ಎದೆಗೆ ಪಕ್ಕೆಲುಬು ಮುರಿದಿದೆ, ಆಮೇಲೆ ಅವರ ಪೃಷ್ಠಕ್ಕೆ ತುಳಿದಿದ್ದಾರೆ, ಹಿಂದ್ಗಡೆಯಿಂದ ಬೆನ್ನಿನ ಭಾಗದಲ್ಲಿ ದೊಡ್ಡ ಮಟ್ಟದ ಏಟು ಬಿದ್ದಿದೆ. ಹಾಗಾಗಿ ಏಟು ಸಹಿಸಿಕೊಳ್ಳಿಕ್ಕೆ ಆಗದೆ ಅವ ಮೃತಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಬಹುಶಃ ಅವ ಕೇರಳದವನಾದ್ದರಿಂದ ಮಲಯಾಳದಲ್ಲಿ ಅವ ರಕ್ಷಿಸಿ ಅಂತ ಬೊಬ್ಬೆ ಹೊಡಿರ್ಬೋದು. ಆ ಸಂದರ್ಭದಲ್ಲಿ ಬಹುಶಃ ದುಷ್ಕರ್ಮಿಗಳಿಗೆ ಈ ಮಾತು ಕೇಳಿ ಕಮಿಷನರಲ್ಲಿ ಇವರು ಮಲಯಾಳಿ ಆಗಿರಬಹುದು ಎಂಬ ಸಂಶಯ ಮೂಡಿ ಕಮಿಷನರ್ ಮಲಯಾಳಿ ಆಗಿರಬಹುದು ಎಂಬ ಮಾತನ್ನು ಹೇಳಿದ್ದು ಇದೆ.
ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತೀರಿ? ಗೃಹ ಸಚಿವರಿಗೆ, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಪೊಲೀಸ್ ಇಲಾಖೆ ಪ್ರಾಥಮಿಕವಾಗಿ ಘಟನೆ ನಡೆದ ಮೇಲೆ 24 ಗಂಟೆಯಲ್ಲಿ ಪೊಲೀಸರ ವರ್ತನೆ ಅದೇನೇನೂ ಸರಿಯಾಗಿರಲಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವರ ತೀರಾ ವೈಫಲ್ಯ ಕಂಡಿದೆ. ಗುಪ್ತಚರ ನೋಡಿ, ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆಯ ಒಳಗೆ ಈ ಘಟನೆ ನಡೆದಿದೆ. ಬಟಾಬಯಲು ಸಾರ್ವಜನಿಕ ಮೈದಾನ, ರಾಜರಸ್ತೆಯ ಪಕ್ಕದಲ್ಲಿರುವಂಥ ಮೈದಾನದಲ್ಲಿ ಈ ಕೃತ್ಯ ನಡೆದಾಗ ಅನೇಕ ನೂರಾರು ಜನ ಇದನ್ನು ವೀಕ್ಷಿಸಿದ್ದಾರೆ. ಆದರೆ ಪೊಲೀಸರಿಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದರೆ ಇದನ್ನು ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೋ ಒಂದು ಕಾಡಿನಲ್ಲಿ ಅಥವಾ ಬೇರೆ ಒಂದು ನಿರ್ಜನ ಪ್ರದೇಶದಲ್ಲಿ ಇದೊಂದು ಘಟನೆ ನಡೆದಿದ್ದರೆ ಅವರು ಹೇಳುವುದರಲ್ಲಿ ಅರ್ಥ ಇತ್ತು. ಆದರೆ ಒಂದು ಮಾತಂತ ಹೇಳ್ತೇನೆ, ಯಾವುದೇ ಕಾರಣಕ್ಕೆ ಈ ಪೊಲೀಸರು ಇದರಲ್ಲಿ ಸಂಪೂರ್ಣವಾಗಿ ಪ್ರಾಥಮಿಕವಾಗಿ ನಿಷ್ಕ್ರಿಯ ಮತ್ತು ಅಲ್ಲಿಯ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿ ಯಾರಿದ್ದಾರೋ ಅವರು ಸಂಪೂರ್ಣ ತಪ್ಪು ಮಾಹಿತಿಯನ್ನು ಕಮಿಷನರ್ಗೆ ನೀಡಿ ಯಾವುದೇ ಗಾಯಗಳಾಗಿಲ್ಲ ಅಂತ ಕಮಿಷನರನ್ನು ನಂಬಿಸಿದ್ದಾರೆ. ಕಮಿಷನರ್ ಅವರ ಮಾತನ್ನು ಕೇಳಿ ನಮ್ಮನ್ನು ದೇಹ ಪರೀಕ್ಷೆಗೆ ಕರೆದಾಗ ಮಾತು ಗೊತ್ತಾಯಿತು ಇದು ತೀವ್ರತರದ ಗಾಯಗಳಾಗಿವೆ ಅಂತ. ಆಮೇಲೆ ಗೊತ್ತಾಗಿ ಈ ಪ್ರಕರಣ ಹೊರಗೆ ಬಂತು. ಇದರ ತೀವ್ರತೆ ಹೆಚ್ಚಾದ ಮೇಲೆ ಅವರಿಗೆ ಮತ್ತೆ ಬೇರೆ ದಾರಿ ಇರಲಿಲ್ಲ. ಇದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ, ಒಳ್ಳೆಯ ಷಡ್ಯಂತ್ರ ಬೇಕಾದಾಗಿ ಹೇಳಿದೆ. ಅಂದರೆ ವಾರಿಸುದಾರ ಯಾರು ಅಂತ ಇಲ್ಲ, ಎಲ್ಲಿಂದ ಬಂದವನು ಅಂತ ಗೊತ್ತಿಲ್ಲ, ವಲಸೆ ಕಾರ್ಮಿಕ ಅಂತ ಹೇಳ್ತಾರೆ, ಯಾವ ಭಾಗದಿಂದ ಬಂದವನು ಅಂತ ಗೊತ್ತಿಲ್ಲ. ಹಾಗಾಗಿ ಈ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ ಸರಿ ಸಮಾನವಾಗಿದೆ ಅಂತ ಒಂದು ಭಾವಿಸಿಕೊಂಡು ಇದನ್ನು ಮುಚ್ಚುವಂಥ ಪ್ರಯತ್ನ ಮಾಡಿದರು. ಆರೋಪಿಗಳನ್ನು ರಕ್ಷಿಸುವಂಥ ಒಂದು ಪ್ರಾಥಮಿಕ ಕೆಲಸ ಮಾಡಿದರು. ಆದರೆ ಇದು ಯಾವುದು ಸಾರ್ವಜನಿಕರ ಆಗ್ರಹದ ಮತ್ತು ಸಾಮಾಜಿಕ ಜಾಲತಾಣದ ಮತ್ತು ಮಾಧ್ಯಮಗಳ ಪ್ರಯತ್ನದಿಂದ ಇದು ಯಾವುದೂ ಕೈಗೂಡಲಿಲ್ಲ. ಕೊನೆಗೂ ಈಗ ಅಪರಾಧಿಗಳ ಪೈಕಿ 20 ಜನರ ಬಂಧನ ಆಗಿದೆ. ಆದರೆ ಪ್ರಮುಖವಾಗಿ ಕೇಳಿಬರುತ್ತಿರುವ ಒಬ್ಬ ಆರೋಪಿಯ ಬಂಧನ ಇನ್ನೂ ಆಗಿಲ್ಲ ಮತ್ತು ಇದರ ಹಿಂದೆ ಸೂತ್ರಧಾರರಿದ್ದಾರೆ. ಆ ಸಂದರ್ಭದಲ್ಲಿ ಕೆಲವು ಚೂಬಿಟ್ಟಂಥವರಿದ್ದಾರೆ. ಇದರ ಬಗ್ಗೆ ಅವರನ್ನು ಕೊಲ್ಲಿ ಬಿಡಬೇಡಿ, ಬ್ಯಾರಿ ಇಂತಾಗಿ ಮಾತಾಡಿ ಪ್ರಚೋದನೆ ಮಾಡಿದವರಿದ್ದಾರೆ. ಇಂಥವರನ್ನೆಲ್ಲ ಒಂದು ಹೆಡಮರಿ ಕಟ್ಟಬೇಕಾದ ಅಗತ್ಯ ಇದೆ.
ಮುಂದೇನು ಸರ್, ಕುಟುಂಬದ ಜೊತೆ ತಾವು ನಿಲ್ತೀರಾ ಹೇಗೆ ಮುಂದೆ?
ಖಂಡಿತವಾಗಿ ಅದು ಅವ ಮುಸಲ್ಮಾನ ಅಂತ ಹೇಳಿ ಅಲ್ಲ, ಯಾವುದೇ ಧರ್ಮದ ಒಬ್ಬ ಅಮಾಯಕನನ್ನು, ಯಾವುದೋ ಊರಿನಿಂದ ಬಂದವನನ್ನು ಈ ರೀತಿ ನಿರ್ದಯವಾಗಿ ಕೊಂದು ಹಾಕುವುದು. ಮೊನ್ನೆ ಪೆಹಲ್ಗಾಮ್ನಲ್ಲಿ ಮಾಡಿದ ಯಾರು ಇದ್ದಾರಲ್ಲ ಅವರಿಗೂ ಮತ್ತು ಇವರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವರು ನಿಷ್ಕರುಣಿಗಳು, ಕಣ್ಣಲ್ಲಿ ರಕ್ತ ಇಲ್ಲದವರು ಮತ್ತು ಮಾನವೀಯತೆ ಸತ್ತು ಹೋದಂಥ ಜನಗಳು. ಪೆಹಲ್ಗಾಮ್ನಲ್ಲಿ ಏನು ಮಾಡಿದಾರ ಅದೇ ಕೃತ್ಯವನ್ನು ಇಲ್ಲಿ ಇವರು ಸಹ ಮಾಡಿದ್ದಾರೆ. ಅವರಿಗೂ ಮತ್ತು ಇವರಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಒಂದಂತೂ ಸ್ಪಷ್ಟ. ಇನ್ನೊಂದು ಬಹಳ ಮುಖ್ಯವಾಗಿ ಈಗಾಗಲೇ ನಿನ್ನೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಅವರು ಮಧ್ಯಪ್ರವೇಶ ಮಾಡಿ ಪೊಲೀಸ್ ಇಲಾಖೆ, ಗೃಹ ಇಲಾಖೆಯೊಂದಿಗೆ ಮಾತನಾಡಿ ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಸ್ಪೀಕರ್ ಸಾಹೇಬರು ಮಾಡಿದ್ದಾರೆ. ಆಮೇಲೆ ಕೂಡಲೇ ಇದು ಕೇರಳದ ಮೂಲದಿಂದ ಬಂದಂತ ಹೇಳಿದ ಕೂಡಲೇ ನೇರವಾಗಿ ಕೇರಳದ ಪ್ರಮುಖರಾದ KC ವೇಣುಗೋಪಾಲ್ರವರಲ್ಲಿ ಮಾತಾಡಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಏನುಂಟು ಅದನ್ನು ನಮ್ಮ ಸ್ಪೀಕರ್ ಸಾಹೇಬರು ಬಹಳ ಎಚ್ಚರಿಕೆಯಿಂದ ಅದನ್ನು ಮಾಡಿದ್ದಾರೆ. ಮತ್ತು ನಿನ್ನೆ ಆ ಶವವನ್ನು ಮೃತದೇಹವನ್ನು ಮಂಗಳೂರಿನ ಬಂದರ್ ಮೈದಾನ ಇದರಲ್ಲಿ ಮಸೀದಿಯಲ್ಲಿ ಸ್ನಾನ ಮಾಡಿಸಿ ಅಂತಿಮ ವಿಧಿವಿಧಾನಗಳನ್ನೆಲ್ಲ ಸಲ್ಲಿಸಿದ ಮೇಲೆ ನಾವುಗಳು ಬಹಳ ಗೌರವಯುತವಾಗಿ ನಮ್ಮ ಸಂಪ್ರದಾಯದ ಪ್ರಕಾರ ಮತ್ತು ನಮ್ಮ ಜಿಲ್ಲೆಯ ಜನರ ಗೌರವ ಸ್ವಾಭಿಮಾನದ ಪ್ರಕಾರ ನಾವು ಅದಕ್ಕೆ ಗೌರವ ಕೊಟ್ಟು ಅವರನ್ನು ಕೇರಳದ ಗಡಿವರೆಗೆ ತೆಗೆದುಕೊಂಡು ಹೋಗಿದ್ದೇವೆ. ಮತ್ತು ಅದಕ್ಕೆ ಬೇಕಾದ ಎಲ್ಲ ಖರ್ಚು ವೆಚ್ಚಗಳನ್ನು ನಾವೇ ಅದನ್ನು ಭರಿಸಿದ್ದೇವೆ ಮತ್ತು ಆ ಕುಟುಂಬದ ನೋವಿನೊಂದಿಗೆ ಸದಾ ನಾವು ಇದ್ದೇವೆ ಅಂತ ನಾವು ಹೇಳಿದ್ದೇವೆ. ಮತ್ತು ಈಗಾಗಲೇ ಅದಕ್ಕೆ ಬೇಕಾದ ಪರಿಹಾರ ಏನುಂಟು ಆ ಕೇರಳದ ಸರ್ಕಾರ ಆಗಿರುವುದರಿಂದ ಕೇರಳದ ಸರ್ಕಾರಕ್ಕೆ KC ವೇಣುಗೋಪಾಲ್ರವರ ಮುಖಾಂತರ ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಸಹ
ವಯನಾಡು ಕೂಡ ಆಗಿರೋದ್ರಿಂದ ಸ್ವಲ್ಪ
ವಯನಾಡಿನ ಸಂಸದರು ನಮ್ಮ ಪ್ರಿಯಾಂಕಾ ಗಾಂಧಿ ಅವರಿದ್ದಾರೆ, ಅವರ ಮುಖಾಂತರ ಅವರಿಗೆ ಸೂಕ್ತ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೇವೆ ಮತ್ತು ಖಂಡಿತವಾಗಿ ಆ ನೋವಿನಲ್ಲಿ ನಾವು ಇದ್ದೇವೆ ಖಂಡಿತವಾಗಿ.
ಈಗ ಕಾಶ್ಮೀರದ ಬೆಳವಣಿಗೆಗಳ ನಂತರ ಒಂಥರ ಪರಿಸ್ಥಿತಿ ಸೂಕ್ಷ್ಮವಾಗಿದೆ. ಜನ ಯಾವ ರೀತಿ ಈ ಪ್ರಕರಣವನ್ನು ಸ್ವೀಕರಿಸಬೇಕು, ಯಾವ ರೀತಿ ಇರಬೇಕು ಅಂತೇಳಿ ಹೇಳ್ತೀನಿ.
ಒಂದು ನಾನು ನಮ್ಮ ಮಹಾಜನತೆಯಲ್ಲಿ ಒಂದು ವಿನಂತಿ ಮಾಡುವುದು, ದಯವಿಟ್ಟು ನಮ್ಮ ಯುವಕರು ಪ್ರಚೋದನಕಾರಿ ಭಾಷಣಗಳಿಗೆ ಕಿವಿಯಾಗದಿರಿ. ನೋಡಿ, ಈ ಜಿಲ್ಲೆಯಲ್ಲಿ ಬಂದು ಪ್ರಚೋದನಕಾರಿಯಾಗಿ ಮಾತನಾಡಿ ಯುವಕರನ್ನು ಬಡಿದೆಬ್ಬಿಸುವಂಥ ಅನೇಕ ಪ್ರಕರಣಗಳು ನಡೆದಿದೆ. ಇವರ ಮೇಲೆ ಒಂದು ವೇಳೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡಿದ್ದರೆ ಈ ಗುಂಪು ಹಲ್ಲೆ ಖಂಡಿತ ನಡೀತಿರಲಿಲ್ಲ. ಒಂದು ಭಾಳ ಮುಖ್ಯವಾಗಿ ಪುತ್ತೂರಿನಲ್ಲಿ ಮಾಣಿಯಲ್ಲಿ ಓರ್ವ ನೀವೆಲ್ಲ ಒಂದಾಗಿ ನಾವು ಯಾವ ಥರ ಗೋದ್ರದಲ್ಲಿ ಮಾಡಿದ್ದೇವೆ ಈ ರೀತಿ ಎಲ್ಲರೂ ಒಂದಾಗಿ ಒಂದು ಸಮುದಾಯದ ಮೇಲೆ ಸಮುದಾಯವನ್ನು ಎತ್ತಿಕಟ್ಟುವಂಥ ಮತ್ತು ಹಲ್ಲೆ ಮಾಡುವಂಥ ಪ್ರಚೋದನೆಯ ಮಾತು. ಒಂದು ಕಡೆ ಸೂಲಿಬೆಲೆ, ಒಂದು ಕಡೆ ಪುನೀತ್ ಕೆರೆಹಳ್ಳಿ, ಇಂತಹ ಕೋಮು ವ್ಯಾಧಿಗಳು ಬಂದು ಪ್ರಚೋದನಕಾರಿ ಭಾಷಣ ಮಾಡಿ ಯುವಜನರನ್ನು ಇಂತಹ ಕೃತ್ಯಗಳಿಗೆ ಪ್ರಚೋದಿಸುವಂಥ ಕೆಲಸ ನಡೀತಾ ಇದೆ. ಅವರ ಮಾತನ್ನು ಕೇಳಿ ಈ ಅಮಾಯಕ ಹುಡುಗರೆಲ್ಲ ಬಲಿಯಾಗ್ತಾ ಇದ್ದಾರೆ. 20 ಜನ ಇವತ್ತು ಇವತ್ತು ಅದು ಮರ್ಡರ್ ಕೇಸಲ್ಲಿ ಒಳಗಿದ್ದಾರೆ. ಅವರಿಗೆ ಶೀಘ್ರದಲ್ಲೇನು ಬೇಲು ಸಿಗುವಂಥ ಸಾಧ್ಯತೆಗಳಿಲ್ಲ. ಯಾಕೆಂತ ಹೇಳಿದರೆ ಇದು ಮಾಬ್ ಲಿಂಚಿಂಗ್ನ ಪ್ರಕರಣ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಮಾಬ್ ಲಿಂಚಿಂಗ್ನ ಒಂದು ಸೆಕ್ಷನ್ ಅಡಿಯಲ್ಲಿ ಕೇಸು ದಾಖಲಾಗಿರುವುದು ಇದು ಇತಿಹಾಸದಲ್ಲಿ ಪ್ರಥಮ ಬಾರಿಗೆ. ಬಹುಶಃ ಅವರ ಕುಟುಂಬಕ್ಕೂ ಸಹ ಇದರ ಅರಿವಾಗ್ಬೋದು. ಅಂದರೆ ಮುಂದಿನ ಯುವಕರಿಗೆ ಹೀಗಾಗಬಾರ್ದು. ಯಾವುದೇ ಧರ್ಮದ ಇಂತಹ ಒಬ್ಬ ಅಮಾಯಕರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಹಲ್ಲೆ ನಡೆಸುವಂಥದ್ದು, ಕೊಲ್ಲುವಂಥ ಕೃತ್ಯಕ್ಕೆ ದಯವಿಟ್ಟು ಯಾವುದೇ ಯುವಜನತೆ ಬರಬಾರ್ದು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಇದು ಸಾಹುಲ್ ಹಮೀದ್ ಅವರ ಮಾತು. ಮಂಗಳೂರಿನಿಂದ ಕ್ಯಾಮರಾಮನ್ ಅಶೋಕ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.